ಹಾಯ್, ನಮಸ್ಕಾರ ಎಲ್ಲರಿಗೂ. Welcome back to Chaitra Vijay vlogs. ನಾವು ಚೆನ್ನಾಗಿದ್ದೀವಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾನು ಯುಗಾದಿ ಹಬ್ಬಕ್ಕೆ ಮನೆಯನ್ನೆಲ್ಲ ಹೇಗೆ ಕ್ಲೀನ್ ಮಾಡಿಕೊಂಡೆ ಮತ್ತು ಸಮ್ಮರ್ ಸ್ಪೆಷಲ್ ಒಂದು ಸಖತ್ತಾಗಿರುವಂಥ ಡ್ರಮ್ ಸ್ಟಿಕ್ ಪಿಕಲ್ನ ರೆಡಿ ಮಾಡ್ಕೊಂಡಿದ್ದೀನಿ ಮತ್ತು ನಂದು ಹಬ್ಬಕ್ಕೆ ಶಾಪಿಂಗ್ ಏನು ಮಾಡಿದೆ ಎಲ್ಲದೂ ಕೂಡ ಶೇರ್ ಮಾಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ತೀನಿ. ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಬೆಂಗಳೂರಲ್ಲಂತೂ ಸಮ್ಮರು ಫುಲ್ ಆನ್ ಆಗಿ ಸ್ಟಾರ್ಟ್ ಆಗಿಬಿಟ್ಟಿದೆ. ನಾವೆಲ್ಲ ಎಷ್ಟು ಹೈಡ್ರೇಟ್ ಆಗಿರ್ತೀವೋ ಗಿಡಗಳಿಗೆ ಕೂಡ ಅಷ್ಟೇ ಬೆಳಗ್ಗೆ ಸಂಜೆ ನೀರು ಹಾಕ್ತಾ ಅದನ್ನು ಚೆನ್ನಾಗಿ ನೋಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟು. ಇಷ್ಟು ದಿನ ನಾನು ದಿನಕ್ಕೆ ಒಂದ್ಸಲಿ ಅಷ್ಟೇ ನೀರು ಹಾಕ್ತಿದ್ದೆ. ಈಗಂತೂ ಬೆಳಗ್ಗೆ ಒಂದ್ಸಲ, ಸಂಜೆ ಒಂದ್ಸಲ, ಎರಡು ಸಲ ಹಾಕೋ ಥರ ಆಗಿದೆ. ಒಂದೇ ಸಲ ನೀರು ಜಾಸ್ತಿ ಹಾಕಿದ್ರೆ ಓವರ್ಫ್ಲೋ ಆಗಿ ವೇಸ್ಟ್ ಆಗುತ್ತೆ. ಅದಕ್ಕೆ ನಾನು ಬೆಳಗ್ಗೆ ಒಂದ್ಸಲ, ಸಂಜೆ ಒಂದ್ಸಲ, ಎರಡು ಸಲ ಹಾಕ್ತೀನಿ. ಬೆಳಗ್ಗೆ ಎದ್ದ ತಕ್ಷಣ ನಾನು ಮಾಡೋ ಫಸ್ಟ್ ಕೆಲಸ ಏನು ಅಂತಂದರೆ ಗಿಡಗಳಿಗೆಲ್ಲ ನೀರು ಹಾಕಿ ಏನಾದರೂ ಎಕ್ಸ್ಟ್ರಾ ಲೀವ್ಸು, ಒಣಗೋಗಿರೋ ಲೀವ್ಸ್ ಇದ್ದರೆ ಎಲ್ಲನೂ ಕ್ಲೀನ್ ಮಾಡೋದು. ಸೊ yugadi habba ಇನ್ನೇನು ಹತ್ತಿರ ಬಂತು, ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋವಂಥ ಟೈಮು. ಅದಕ್ಕೆ ಬೆಳಗ್ಗೆನೇ ಒಂದೇ ಸಲ ಬ್ರೇಕ್ಫಾಸ್ಟ್ಗೆ, ಲಂಚ್ಗೆ ಏನೇನು ಬೇಕೋ ಎಲ್ಲದನ್ನು ಪ್ರಿಪೇರ್ ಮಾಡಿಬಿಟ್ಟೆ. ಇವತ್ತು ಚಪಾತಿಗೆ ಹೀರೆಕಾಯಿ ಮತ್ತು ಹೆಸರು ಕಾಳು ನೆನೆಸಿದ್ದು ಪಲ್ಯ ಮಾಡ್ತಾಯಿದ್ದೀನಿ. ಸೊ that ಮಧ್ಯಾಹ್ನ ಮತ್ತೆ ಏನು ಪ್ರಿಪೇರ್ ಮಾಡ್ಕೊಳ್ಳೋ ಅಷ್ಟಿಲ್ಲ. ಚಪಾತಿ ಹಿಟ್ಟಿರುತ್ತಲ್ವ, ಅದೇ ಚಪಾತಿನ ಮಾಡ್ಕೋಬೋದು. ಸೊ that ನಾನು ಕ್ಲೀನಿಂಗ್ ಪ್ರಾಸೆಸ್ನ ನೀಟಾಗಿ ಕಂಟಿನ್ಯೂ ಮಾಡ್ಕೋಬೋದು ಅಂತ ಅಂದ್ಬಿಟ್ಟು. ಹೆಂಗಿದ್ರೂ ಒಂದೇ ದಿನದಲ್ಲಿ ಆಗಲ್ಲ, 2 ದಿನ ಅಂತೂ ಬೇಕಾಗತ್ತೆ. ನನ್ನ ಕೈಲಾದಷ್ಟು ಸ್ವಲ್ಪ ಸ್ವಲ್ಪನೇ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬೆಳಗ್ಗೆನೇ ಎಲ್ಲನೂ ಮಾಡಿಬಿಟ್ಟೆ. ರೀಸೆಂಟ್ ಟೈಮ್ಸಲ್ಲಂತೂ ವೀಕೆಂಡ್ಸ್ ನಾವು ಬ್ಯುಸಿ ಇರೋದ್ರಿಂದ ಮನೆ ಕ್ಲೀನ್ ಮಾಡೋಕ್ಕೆ ಆಗ್ತಾನೇ ಇಲ್ಲ. ಯೂಶ್ವಲಿ ಸ್ಯಾಟರ್ಡೇ ಸಂಡೇ ಆ ಥರ ಇದ್ದಾಗ ನಾನು ವಿಜಯ್ ಎಲ್ಲ ಸೇರ್ಕೊಂಡು ಮಾಡ್ತೀವಿ. ಸೊ ಇವಾಗ ಗ್ಯಾಪ್ ಇಲ್ಲದೆ ಇರೋದ್ರಿಂದ ನಾನೊಬ್ಬಳೇ ವೀಕ್ ಡೇಸಲ್ಲೇ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ಒಂದೇ ದಿನ ಬರ್ಡನ್ ಯಾಕೆ ಅಂತ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪ ನನ್ನ ಕೈಯಲ್ಲಿ ಆದಾಗ ಮಾಡ್ಕೊಳ್ಳೋಣ ಅಂತ ಒಂದು 2-3 ಡೇಸು ಈ ಕ್ಲೀನಿಂಗ್ ರೊಟೀನು ಕಂಟಿನ್ಯೂ ಆಗ್ತಾಯಿತ್ತು. ಫಸ್ಟ್ ನಾನು ಇಲ್ಲಿ ವಿಂಡೋಸ್ನೆಲ್ಲ ನೀಟಾಗಿ ಕಾಟನ್ ಕ್ಲಾತ್ ತೊಗೊಂಡು ಅದು ಡಸ್ಟಿಂಗ್ ಮಾಡ್ಕೋತಾ ಇದ್ದೀನಿ. ಒಂದೇ ಸಲ ವೆಟ್ ಕ್ಲಾತಲ್ಲೆಲ್ಲ ಒರೆಸ್ಬಿಟ್ರೆ ಅದು ಹಾಗೆ ಪ್ಯಾಚಸ್ ಇದ್ದೋಗ್ಬಿಡುತ್ತೆ ಅಂದ್ಬಿಟ್ಟು ಫಸ್ಟು ಒಂದು ಡ್ರೈ ಕ್ಲಾತ್ ತೊಗೊಂಡು ನೀಟಾಗಿ ಡಸ್ಟಿಂಗ್ ಎಲ್ಲ ಮಾಡ್ಕೊಂಡು ಆದಮೇಲೆ ಮತ್ತೆ ಇನ್ನೊಂದು ತೇವ ಇರೋ ಕ್ಲಾತ್ ತೊಗೊಂಡು ಒರೆಸ್ಕೊಳ್ತೀನಿ. ಮನೆ ಒಳಗೆ ಆಗಲಿ ಹೊರಗಡೆನೇ ಆಗಲಿ ಎಷ್ಟೇ ಕ್ಲೀನ್ ಮಾಡಿದ್ರೂ ಈ ಫೈನ್ ಡಸ್ಟ್ ಅನ್ನೋದು ಖಂಡಿತ ಬಂದೇ ಬರುತ್ತೆ. ನಮ್ಮ ಮನೆಗೆ ನೀವು ನೋಡಿರೋ ಹಾಗೆ ಬಾಲ್ಕನಿ ಮತ್ತು ವಿಂಡೋಸು, ಡೋರ್ಸು ಎಲ್ಲ ಜಾಸ್ತಿ ಇರೋದ್ರಿಂದ ವೆಂಟಿಲೇಷನ್ ಎಷ್ಟು ಈಸಿಯಾಗಿ ಬರುತ್ತೋ ಮನೆ ಒಳಗಡೆ ಡಸ್ಟ್ ಕೂಡ ಅಷ್ಟೇ ಈಸಿಯಾಗಿ ಬರುತ್ತೆ. ಮೇಲಿದ್ರೂ ಅಷ್ಟೇ, ಕೆಳಗಡೆನೇ ಇದ್ರೂ, ನಾವು ಫೋರ್ತ್ ಫ್ಲೋರಲ್ಲಿದ್ದರೂ ಕೂಡ ನಮಗೆ ಬರೋ ಡಸ್ಟ್ಗೇನೂ ಕಮ್ಮಿನೇ ಇಲ್ಲ. ಈಸಿಯಾಗಿ ವಿಂಡೋಸ್ ಹತ್ರ ಎಲ್ಲನೇ ರಂಗೋಲಿ ಕೂಡ ಹಾಕ್ಬೋದು, ಅಷ್ಟೊಂದು ಡಸ್ಟ್ ಇರುತ್ತೆ. ಇನ್ನು ನಾನು ಹೈಟ್ ಸ್ವಲ್ಪ ಕಡಿಮೆ ಇರೋದ್ರಿಂದ ಮೇಲೆಲ್ಲ ರೀಚ್ ಮಾಡೋಕ್ಕೆ ನನಗೆ ತುಂಬ ಕಷ್ಟ ಆಗುತ್ತೆ. ಸ್ಟೂಲು ಆ ಥರದ್ದು ಏನೂ ಇಲ್ಲದೆ ಇರೋದ್ರಿಂದ ನನ್ನ ಕೈಗೆ ಏನು ಎಟ್ಕತ್ತೋ ಅದು ಮಾತ್ರನೇ ನಾನು ಕ್ಲೀನ್ ಮಾಡ್ಕೋತೀನಿ. ಲೈಕ್ ವಿಂಡೋಸು ಮತ್ತು ಈ TV corner, tables ಅದೆಲ್ಲ. ಮತ್ತು ಫುಲ್ ಡಸ್ಟಿಂಗ್ ಮಾಡೋದಕ್ಕೆಲ್ಲನೂ ಫ್ಯಾನು ಅದೆಲ್ಲನೂ ವಿಜಯೇ ಮಾಡಿಕೊಡ್ಬೇಕು. ಅದು ಹೆಂಗಿದ್ರೂ ನನ್ನ ಕೈಲಿ ಆಗಲ್ಲ ಅಂತ ಅವ್ರಿಗೆ ಕೂಡ ಗೊತ್ತು. ಅದನ್ನು ವೀಕೆಂಡ್ಸು ಇಲ್ಲಾಂದರೆ ಆಫೀಸಿಂದ ಹೋಗೋಕ್ಕಿಂತ ಮುಂಚೆ ಇಲ್ಲ ಬಂದ ತಕ್ಷಣ ಮಾಡಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನನ್ನ ಕೈಲಿ ಎಷ್ಟಾಗುತ್ತೋ ಅದನ್ನು ನಾನು ಕ್ಲೀನ್ ಮಾಡ್ಕೋತಾ ಇದ್ದೀನಿ.
Usually weekly once or twice ಮನೆ ಎಲ್ಲ ನೀಟಾಗಿ ಒರೆಸ್ಕೊಂಡ್ರು ಕೂಡ ವಿಂಡೋಸ್ ಎಲ್ಲ ನಾನು ವೀಕ್ಲಿ ಬೇಸಿಸಲ್ಲಿ ಏನು ಕ್ಲೀನ್ ಮಾಡಲ್ಲ. ಮಂತ್ಲಿ ಒನ್ಸು ಇಲ್ಲಾಂದರೆ ಈ ಥರ ಹಬ್ಬ ಬರುತ್ತಲ್ವ, ಆವಾಗಲೇ ಕ್ಲೀನ್ ಮಾಡೋದು. ಅದಕ್ಕೆ ಆದಷ್ಟು ಡಸ್ಟಿಂಗ್ ಎಲ್ಲ ಜಾಸ್ತಿನೇ ಇರುತ್ತೆ ಸೈಡ್ಸಲ್ಲಿ. ಆಗಲೇ ಹೇಳ್ದಂಗೆ ಜಾಸ್ತಿ ವೆಂಟಿಲೇಷನ್ ಇರೋದ್ರಿಂದ ಜಾಸ್ತಿ ಡಸ್ಟ್ ಕೂಡ ಬಂದೇ ಬರುತ್ತೆ. ಮತ್ತು ಕ್ಲೀನಿಂಗ್ಗೆ ನಾನು ಯಾವುದೇ ಕೆಮಿಕಲ್ಲು ಆ ಥರದ್ದೇನೂ ಯೂಸ್ ಮಾಡಲ್ಲ. ಜಸ್ಟ್ ಒಂದು ಡ್ರೈ ಕ್ಲಾತ್ ತೊಗೊಂಡು ಡಸ್ಟಿಂಗ್ ಎಲ್ಲ ಮಾಡ್ಕೊಂಡಾದಮೇಲೆ ಮತ್ತು TV ಅದಕ್ಕೆಲ್ಲನೂ ಸ್ವಲ್ಪ ಕಾಲಿನೆಲ್ಲ ಯೂಸ್ ಮಾಡ್ತೀನಿ. ಬಟ್ ವಿಂಡೋಸ್ಗೆಲ್ಲನೂ ನಾರ್ಮಲ್ ವಾಟರ್ ಇರುತ್ತಲ್ಲ, ಅದರಲ್ಲೇ ಕ್ಲೀನ್ ಮಾಡಿಕೊಂಡ್ರೆ ಸಾಕು, ತುಂಬ ನೀಟಾಗೇ ಇರುತ್ತೆ. ಸಮ್ಮರ್ ಅಂದ್ರೇ ಪಿಕಲ್ಸು, ಹಪ್ಪಳ, ಸಂಡಿಗೆ ಇದನ್ನೆಲ್ಲ ಮಾಡ್ಕೊಳ್ಳೋದಲ್ವ. ಈ ಸಲ ನಾನು ಒಂದು ಸ್ಪೆಷಲ್ ಪಿಕಲ್ನ ಟ್ರೈ ಮಾಡಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಅದ್ರದ್ದು ರೆಸಿಪಿ ಕೂಡ ಶೇರ್ ಮಾಡ್ತೀನಿ. ಫಸ್ಟು ಒಂದು ಬಾಣಲಿ ತೊಗೊಂಡು ಅದಕ್ಕೆ 1 ಸ್ಪೂನ್ ಆಗೋಷ್ಟು ಮೆಂತ್ಯ, 1 ಸ್ಪೂನು ಸಾಸಿವೆ ತೊಗೊಂಡು ಆದಷ್ಟು ಲೋ ಫ್ಲೇಮಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಹೇಗೆ ಅಂತಂದರೆ ಮೆಂತ್ಯ ಬಂದು ಆಲ್ಮೋಸ್ಟ್ ಡಾರ್ಕ್ ಬ್ರೌನು ಇಲ್ಲ ರೆಡ್ ಕಲರ್ ಆಗಬೇಕು. ಅದಾದಮೇಲೆ ಒಂದು ಬಾಣಲಿ ತೊಗೊಂಡು ಅದರಲ್ಲಿ 200 ml ಅಷ್ಟು ಆಯಿಲ್ನ ಬಿಸಿ ಮಾಡ್ಕೋತಾ ಇದ್ದೀನಿ. ಮತ್ತು ಇಲ್ಲಿ ನುಗ್ಗೆಕಾಯಿನ ನೀಟಾಗಿ ವಾಶ್ ಮಾಡಿ ಅದ್ರದ್ದು ಸಿಪ್ಪೆ ಎಲ್ಲ ತೆಗೆದು ಒಂದು 2 ಇಂಚಷ್ಟು ನೀಟಾಗಿ ಕಟ್ ಮಾಡಿ ಟವಲ್ ಡ್ರೈ ಮಾಡ್ಕೊಂಡಿರಬೇಕು. ಒಂದು ಸ್ವಲ್ಪ ಕೂಡ ನೀರು ಅನ್ನೋದು ಇರಬಾರ್ದು. ನೀಟಾಗಿ ಡ್ರೈ ಮಾಡ್ಕೊಂಡಾದಮೇಲೆ ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಆವಾಗ ಈ ನುಗ್ಗೆಕಾಯಿನೆಲ್ಲನೂ ನಾನು ಎಣ್ಣೆಗೆ ಹಾಕ್ತಾಯಿದ್ದೀನಿ. ಜಸ್ಟ್ 1 ನಿಮಿಷ ಅಷ್ಟೇ ನೀಟಾಗಿ ಫ್ರೈ ಮಾಡ್ಕೋಬೇಕು. ಅದಕ್ಕಿಂತ ಜಾಸ್ತಿ ಆಗಿಬಿಟ್ರೆ ನುಗ್ಗೆಕಾಯಿ ಎಲ್ಲ ಸೀಳ್ಕೊಂಬಿಟ್ಟು ಅದು ಪಿಕಲ್ ಚೆನ್ನಾಗಿ ಬರಲ್ಲ. ಎಕ್ಸಾಕ್ಟ್ಲಿ 1 ಮಿನಿಟ್ ಅಷ್ಟು ಫ್ರೈ ಸ್ಟವ್ನ ಆಫ್ ಮಾಡಿ ಇದೆಲ್ಲ ಕೂಲ್ ಆಗೋಕ್ಕೆ ಅಂತ ಬಿಟ್ಬಿಡಿ. ಎಣ್ಣೆ ಎಲ್ಲ ಕೂಲ್ ಆಗೋಷ್ಟರಲ್ಲಿ ನಾವು ಆಲ್ರೆಡಿ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಸಾಸಿವೆ ಮತ್ತು ಮೆಂತ್ಯನ, ಅದನ್ನು ಮಿಕ್ಸಿಗೆ ಹಾಕ್ಬಿಟ್ಟು ನೀಟಾಗಿ ಫೈನ್ ಪೌಡರ್ ಮಾಡ್ಕೊಳ್ಳಿ. ಇದು ಆಲ್ಮೋಸ್ಟ್ ತಣ್ಣಗಾದಮೇಲೆ ಒಂದು 75 to 80 grams ಅಷ್ಟು ಖಾರದ ಪುಡಿ ಹಾಕ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಮನೆ ಖಾರದ ಪುಡಿ ಮತ್ತು ಬ್ಯಾಡಗೆ ಮೆಣಸಿನ್ಕಾಯಿ ಎರಡನ್ನೂ ಹಾಕಿದ್ದೀನಿ, ಯಾಕಂದರೆ ಕಲರ್ ಚೆನ್ನಾಗಿ ಬರಲಿ ಅಂತ. ಮತ್ತು ಒಂದು 3ರಿಂದ 4 ಸ್ಪೂನು ಉಪ್ಪನ್ನ ಯೂಸ್ ಮಾಡ್ತಾಯಿದ್ದೀನಿ. ಆಲ್ರೆಡಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅಂದರೆ ಪೌಡರ್ ಮಾಡಿಟ್ಕೊಂಡಿರುವಂತಹ ಮೆಂತ್ಯ ಮತ್ತು ಸಾಸಿವೆ ಪೌಡರ್ನ ಕೂಡ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಕೂಡ ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಬೇಕು. ನಾವು ಹಾಕಿರೋ ಎಲ್ಲ ಮಸಾಲೆನೂ ಅಷ್ಟೇ ನುಗ್ಗೆಕಾಯಿ ಒಳಗಡೆ ಮತ್ತು ಆಯಿಲ್ ಜೊತೆಗೆಲ್ಲ ಚೆನ್ನಾಗಿ ಮಿಕ್ಸ್ ಆಗೋ ಥರ ಒಂದು 3 to 5 minutes ಇದನ್ನು ಮಿಕ್ಸ್ ಮಾಡ್ತಾನೆ ಇರ್ಬೋದು. ಮತ್ತು ಇದಕ್ಕೆ ಹುಳಿಗೆ ಹುಣಸೆಹಣ್ಣಾದರೂ ಹಾಕ್ಬೋದು, ಇಲ್ಲಾಂದರೆ ನಿಂಬೆ ಹಣ್ಣಿನ ರಸನಾದರೂ ಹಾಕ್ಬೋದು. ನಾನಿಲ್ಲಿ ಒಂದು ದೊಡ್ಡ ನಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣನ್ನ ಚೆನ್ನಾಗಿ ನೆನೆಸ್ಬಿಟ್ಟು ಅದನ್ನು ಕಿವುಚಿ ಇದಕ್ಕೆ ಹಾಕ್ತಾಯಿದ್ದೀನಿ. ಇದೆಲ್ಲ ಮಿಕ್ಸ್ ಆಗಿ ಇವಾಗ ನೋಡ್ತಾ ಇರ್ಬೋದು ನಿಮಗೆ ಆಯಿಲ್ ಜಾಸ್ತಿ ಇದೆ ಅಂತ ಅನಿಸುತ್ತೆ. ಬಟ್ ಇದನ್ನು ಒಂದು 2 to 3 minutes ಚೆನ್ನಾಗಿ ಅದರಲ್ಲೇ ಬಿಟ್ಬಿಟ್ರೆ ಬಾಣಲಿಯಲ್ಲಿ ಆಮೇಲೆ ಅದೆಲ್ಲ ಅಬ್ಸರ್ವ್ ಆಗಿ ಆಯಿಲ್ ಕ್ವಾಂಟಿಟಿನೂ ಕಮ್ಮಿ ಆಗುತ್ತೆ, ಗ್ರೇವಿ ಕನ್ಸಿಸ್ಟೆನ್ಸಿ ಥರ ಆಗುತ್ತೆ. ಆರಾಮ್ಸೆ ಇದನ್ನು ತುಂಬ ದಿನ ಸ್ಟೋರ್ ಮಾಡ್ಕೋಬೋದು.
ನಮ್ಮಮ್ಮ ಟೇಸ್ಟ್ ನೋಡ್ತಾವ್ರೆ ಇವಾಗ. ಆ್ಯಕ್ಚುಲಿ ಆಲ್ರೆಡಿ ಟೇಸ್ಟ್ ಮಾಡಿದರು. ಹೆಂಗಿದೆ? ಹಾಗೆ ತಿಂದ್ಬಿಡ್ತಾವ್ರೆ. ಆ್ಯಕ್ಚುಲಿ ಅನ್ನಕ್ಕೆ ಹಾಕ್ಕೊಂಡು ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ ಟೇಸ್ಟ್. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ?
ಇವಾಗ ನೋಡಿ, ನೀಟಾಗಿ ಆಯಿಲೆಲ್ಲ ಅಬ್ಸರ್ವ್ ಮಾಡಿಕೊಂಡು ಗ್ರೇವಿ ಥರ ಚೆನ್ನಾಗಾಗಿದೆ. ಇದನ್ನು ಒಂದು ಪ್ಲಾಸ್ಟಿಕ್ ಬಾಕ್ಸಲ್ಲಿ ಇಲ್ಲಾಂದರೆ ಗ್ಲಾಸ್ ಬಾಕ್ಸಲ್ಲಿ ಆರಾಮ್ಸೆ ಒಂದು 6 ಮಂತ್ಸ್ವರೆಗೂ ಕೂಡ ನಾವು ಇಟ್ಕೋಬೋದು. ಅಷ್ಟುವರೆಗೂ ಇರಲ್ಲ ಅಂದ್ಕೊಳ್ಳಿ. ಫ್ರಿಜ್ಜಲ್ಲಾದರೂ ಇಟ್ಕೋಬೋದು, ಹೊರಗಡೆನಾದರೂ ಇಟ್ಕೋಬೋದು. ಅದನ್ನೆಲ್ಲ ಬಾಕ್ಸಿಗೆ ಟ್ರಾನ್ಸ್ಫರ್ ಮಾಡಾದಮೇಲೆ ಈ ಬಾಂಡಿಯಲ್ಲಿ ಉಳಿದಿರುತ್ತಲ್ವ ಗ್ರೇವಿಗೆ ಬಿಸಿ ಬಿಸಿ ಅನ್ನ ಹಾಕಿ ಒಂದು ಸ್ವಲ್ಪ ತುಪ್ಪ ಹಾಕಿ ಕಲಸಿ ತಿಂತಾಯಿದ್ರೆ ಸೂಪರಾಗಿರುತ್ತೆ. ನೀವು ಈ ರೆಸಿಪಿನ ನಿಮ್ಮ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಈ ಥರ ಗ್ರೇವಿ ಮಾಡಿದಾಗ ಬಾಣಲಿಯಲ್ಲಿ ಅನ್ನ ಹಾಕಿ ತಿನ್ನೋದನ್ನಂತೂ ಮರಿಬೇಡಿ. ಹೈಲೈಟ್ ಪಾರ್ಟ್ ಅಂದರೆ ಅದೇ. ಯೂಶ್ವಲಿ ಎಲ್ಲರ ಮನೆಯಲ್ಲೂ ಅದೇ ಥರ ಮಾಡ್ತಾರೆ ಅಂತ ಅನಿಸುತ್ತೆ. ಮತ್ತು ಊಟ ಎಲ್ಲ ಆದಮೇಲೆ ನೆಕ್ಸ್ಟು ನಾನು ಅದೇ ಕ್ಲೀನಿಂಗ್ ಕೆಲಸನ ಕೂಡ ಕಂಟಿನ್ಯೂ ಮಾಡಿದೆ. ಅದನ್ನೆಲ್ಲ ಶೂಟ್ ಮಾಡಿದ್ರೆ ಮತ್ತೆ ಬೋರ್ ಆಗುತ್ತೆ ಅಂತಂದ್ಬಿಟ್ಟು ಅದನ್ನು ಯಾವುದೂ ವೀಡಿಯೋ ಕ್ಲಿಪ್ಪಿಂಗ್ಸ್ ತೊಗೊಂಡಿಲ್ಲ. ಈ ಸಲ ಯುಗಾದಿ ಹಬ್ಬಕ್ಕೆ ನಾನು ಏನು ಡ್ರೆಸ್ ತೊಗೊಂಡೆ, ಏನೇನು ಶಾಪಿಂಗ್ ಮಾಡಿದೆ ಅಂತ ಈಗ ತೋರಿಸ್ತಾ ಇದ್ದೀನಿ. ನನಗೇನು ಈ ಹಬ್ಬಕ್ಕೆ ಶಾಪಿಂಗ್ ಮಾಡಬೇಕು ಅಂತ ಇರಲಿಲ್ಲ, ಬಟ್ ಅಮ್ಮ ಊರಿಂದ ಬರಬೇಕಾದ್ರೆ ಒಂದು ಡ್ರೆಸ್ ಚೆನ್ನಾಗಿತ್ತು ಅಂತಂದ್ಬಿಟ್ಟು ತೊಗೊಂಡು ಬಂದಿದ್ದಾರೆ. ಮತ್ತು ರೀಸೆಂಟಾಗಿ ನನಗೆ ಯಾಕೋ ಸೀರೆಗಳು ಉಡೋದಕ್ಕೆ ತುಂಬ ಇಷ್ಟ ಆಗ್ತಿದೆ. ಸೊ ನಾನು ವಾರ್ಡ್ರೋಬಲ್ಲಿ ಇದ್ದಿದ್ದು ಒಂದು ಸೀರೆನೇ ತೊಗೊಂಡು ಅದನ್ನು ಈ ಸಲ ಹಬ್ಬಕ್ಕೆ ಉಟ್ಕೊಳ್ಳೋಣ ಅಂತ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಕೂಡ ತೋರಿಸ್ತೀನಿ ಈಗ. ಈಗ ಸಮ್ಮರ್ ಸ್ಟಾರ್ಟ್ ಆಗಿರೋದಕ್ಕೂ ಯೂಶ್ವಲಿ ನನಗೆ ಯಾವಾಗಲೂ ಬೇರೆ ಮೆಟೀರಿಯಲ್ಗಿಂತ ಕಾಟನ್ ಡ್ರೆಸ್ಸಸ್ಸೇ ತುಂಬ ಇಷ್ಟ ಆಗುತ್ತೆ. ಈ ಡ್ರೆಸ್ಸು ಅಮ್ಮನ ಸೆಲೆಕ್ಷನು ಹೇಗಿದೆ ಅಂತ ಕಾಮೆಂಟ್ ಮಾಡಿ. ಇದು ಕೂಡ ಅಷ್ಟೇ ಪ್ಯೂರ್ ಕಾಟನ್ನು, ಪ್ಯಾಂಟ್ ಕೂಡ ಕಾಟನ್ನೇ ಇದೆ. ಆ್ಯಂಡ್ ದುಪ್ಪಟ್ಟ ಕೂಡ ಸರ್ಪ್ರೈಸಿಂಗ್ಲಿ ಇದರಲ್ಲಿ ಕಾಟನ್ ಮೆಟೀರಿಯಲ್ಲೇ ಬಂದಿದೆ. ಕಲರ್ ಕೂಡ ಅಷ್ಟೇ ನನಗೆ ತುಂಬ ಇಷ್ಟ ಆಯಿತು. ಅಲ್ಲಿ ಹೋಗಿದಾಗ ವೀಡಿಯೋ ಕಾಲ್ ಮಾಡಿ ಕೇಳಿದ್ರು ಯಾವ ಕಲರ್ ತೊಗೊಳ್ಳಿ ಅಂತಂದ್ಬಿಟ್ಟು ನಾನೇ ಈ ಕಲರ್ನ ಚೂಸ್ ಮಾಡಿದೆ. ಹೇಗೆ ಕಾಣ್ತಿದೆ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ನೆಕ್ಸ್ಟು ಈ ಸೀರೆ ಬಗ್ಗೆ ಹೇಳಬೇಕು ಅಂತಂದರೆ ಇದು ಆಲ್ಮೋಸ್ಟ್ 8 ಇಯರ್ಸ್ ಓಲ್ಡ್ ಸ್ಯಾರಿ ಅಂತಲೇ ಹೇಳ್ಬೋದು. ನಾನು ಮದುವೆಗಿಂತ ಮುಂಚೆ ತೊಗೊಂಡಿದ್ದಿದ್ದು, ಬಟ್ ಮದುವೆ ಟೈಮಲ್ಲಿ ಯಾವಾಗಲೂ ಒಂದು ಸಲಿನೋ ಎರಡು ಸಲಿನೋ ಉಟ್ಟಿದ್ದೆ. ಈ ಸ್ಯಾರಿ ಹೆವಿನೂ ಇಲ್ಲ, ಈಸಿಯಾಗಿ ಉಟ್ಕೋಬೋದು. ಡ್ರೇಪಿಂಗ್ ಕೂಡ ಈಸಿ, ಮನೆಯಲ್ಲಿ ಏನಾದರೂ ಕೆಲಸ ಮಾಡಬೇಕಾದ್ರೂ ಆರಾಮಾಗಿರುತ್ತೆ. ಇದ್ರ ಮೇಲೆ ಬಾರ್ಡರಲ್ಲಿ ಮತ್ತು ಪಲ್ಲು ಇರುತ್ತಲ್ವ, ಅಲ್ಲೆಲ್ಲನೂ ಪರ್ಲ್ಸಿಂದನೇ ಸಖತ್ತಾಗಿ ಸಿಂಪಲಾಗಿ ಡಿಸೈನ್ ಮಾಡಿದ್ದಾರೆ. ನನಗಂತೂ ಈ ಕಲರ್ ತುಂಬಾ ಇಷ್ಟ. ರೀಸೆಂಟಾಗಿ ಯಾರೋ ಕೇಳ್ತಾಯಿದ್ರು, ಯಾವಾಗಲೂ ನೀವೇ ಬಟ್ಟೆ ತೊಗೋತೀರಾ, ನೀನೇ ಶಾಪಿಂಗ್ ಮಾಡ್ತೀಯಾ, ನಿಮ್ಮ ಹಸ್ಬೆಂಡ್ಗೆ ಏನೂ ಮಾಡಲ್ಲ ಅಂತ. ಆ್ಯಕ್ಚುಲಿ ವಿಜಯ್ಗೆ ಅಷ್ಟೊಂದು ಬಟ್ಟೆ ಕ್ರೇಜ್ ಅನ್ನೋ ಥರ ಏನೂ ಇಲ್ಲ. ಒಕೇಶ್ನಲಿ ತೊಗೋತಾರೆ, ತೊಗೊಂಡಾಗ ಒಂದೇ ಸಲ ತೊಗೊಂಡ್ಬಿಡ್ತಾರೆ. ನಾನು ಈ ಸಲ ಒಂದು ಕುರ್ತಾ ಆರ್ಡರ್ ಮಾಡಿದ್ದೆ. ಅವ್ರ ಆಫೀಸಲ್ಲಿ ಯೂಶ್ವಲಿ ಎತ್ನಿಕ್ ಡೇಸು ಆ ಥರ ಮಾಡ್ತಾನೆ ಇರ್ತಾರೆ, ಯಾವುದೋ ಎರಡೇ ಹಾಕ್ಕೊಂಡು ಹೋಗ್ತಾ ಇರ್ತಾರೆ. ಸೊ ಈ ಥರ ತೊಗೊಂಡ್ರೆ ಆಫೀಸ್ ವೇರ್ಗೂ ಆಗತ್ತೆ ಅಂತ ಅಂದ್ಬಿಟ್ಟು ಈ ಥರ ಒಂದು ಎತ್ನಿಕ್ ಕುರ್ತಾ ಆರ್ಡರ್ ಮಾಡಿದ್ದೀನಿ. ಹಬ್ಬ ಕೂಡ ಹಾಕ್ಕೋಬೋದು, ಯಾವ ಥರ ಸಿಂಪಲ್ ಪೂಜೆಗೆ, ದೇವಸ್ಥಾನಕ್ಕೆ ಅದಕ್ಕೆ ಅಂತ ಆರ್ಡರ್ ಮಾಡಿದ್ದೆ. ಒಂದು ನೆವಿ ಬ್ಲೂ ಕಲರ್, ಅದ್ರ ಮೇಲೆ ಗ್ರೀನ್ ಕಲರ್ ಸ್ಟ್ರೈಪ್ಸ್ ಬಂದಿದೆ. ಲುಕ್ ಅಂತೂ ನೋಡೋಕೆ ತುಂಬ ಚೆನ್ನಾಗಿದೆ. ಆರಾಮಾಗಿ ವೆಡ್ಡಿಂಗ್ಸ್ಗೆಲ್ಲ ಕೂಡ ಹಾಕ್ಕೊಂಡು ಹೋಗ್ಬೋದು.
ಕಲರ್ ಕಾಂಬಿನೇಷನ್ ಅಂತೂ ನಂಗೆ ತುಂಬ ಇಷ್ಟ ಆಯಿತು. ವಿಜಯ್ಗೂ ಚೆನ್ನಾಗೇ ಕಾಣ್ತಿತ್ತು. ಇದನ್ನು ಹಬ್ಬದಲ್ಲಿ ನಾವು ರೆಡಿ ಆಗ್ತೀವಲ್ಲ, ಆ ವಿಡಿಯೋನಲ್ಲಿ ಶೇರ್ ಮಾಡ್ತೀನಿ. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ. ನೆಕ್ಸ್ಟು ಹಬ್ಬ ಅಂದರೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ ಮಾವಿನ ತೋರಣ, ಹೂ ಎಲ್ಲ. ನಮಗಿಲ್ಲಿ ಮಾವಿನ ತೋರಣ ಎಲ್ಲ ಹಬ್ಬದ ದಿನ ಮುಂಚೆ ಮಾತ್ರನೇ ಸಿಗುತ್ತೆ. ಬಟ್ ಹಬ್ಬ ಬಂದಿದೆ ಅಂದರೆ ಹೂವಿನ ರೇಟ್ಸ್ ಅಂತೂ ತುಂಬ ಜಾಸ್ತಿ ಆಗಿಬಿಡುತ್ತೆ. ಅದಕ್ಕೆ ನಾನು ಯಾವಾಗಲೂ ಒಂದು ಟಿಪ್ನ ಫಾಲೋ ಮಾಡ್ತೀನಿ. ಹಬ್ಬ ಇನ್ನೂ 1 ವೀಕ್ ಇದ್ದಂಗೆ ನಾನು ಹೂ ಎಲ್ಲನೂ ಆಲ್ರೆಡಿ ತಂದು ಇಟ್ಕೊಬಿಡ್ತೀನಿ. ಅಂದರೆ ಈ ಸೇವಂತಿಗೆ, ರೋಸ್ ಎಲ್ಲ 1 ವೀಕ್ ಇಟ್ಟರು ಏನೂ ಹಾಳಾಗಲ್ಲ. ಈ ಮಲ್ಲಿಗೆ ಹೂವು ಎಲ್ಲ ಒಂದು 2-3 ಡೇಸ್ ಇಟ್ಟರು ಏನೂ ಹಾಳಾಗಲ್ಲ. ಒಂದು 3 ಡೇಸು ಇಲ್ಲ 1 ವೀಕ್ ಮುಂಚೆ ಈ ಥರ ಹೂವನ್ನೆಲ್ಲ ತೊಗೊಳೋದ್ರಿಂದ ನಮಗೆ ಮೋರ್ ದೆನ್ 50% ಅಮೌಂಟ್ ಕೂಡ ಸೇವ್ ಆಗುತ್ತೆ. ಹೂವು ಆರಾಮಾಗಿ ಫ್ರಿಜ್ಜಲ್ಲಿ ಚೆನ್ನಾಗೇ ಇರುತ್ತೆ ಮತ್ತು ನಮ್ಗೆ ಟೈಮ್ ಕೂಡ ಸಿಗುತ್ತೆ ನೀಟಾಗಿ ಹೊಲಿಯೋದಕ್ಕೆ, ಪೋಣಿಸೋದಕ್ಕೆ. ನೀವು ಈ ಥರ ಫಾಲೋ ಮಾಡಿ. ವ್ಲಾಗ್ನ ಕೊನೆಯವರೆಗೂ ನೋಡಿದ್ದಕ್ಕೆ thank you so much. ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ನಿಮ್ಮ ಮನೇಲೆಲ್ಲ ಹಬ್ಬದ ತಯಾರಿ ಹೇಗಿದೆ ಅಂತ ನಮ್ಮ ಹತ್ರ ಕೂಡ ಶೇರ್ ಮಾಡ್ಕೊಳ್ಳಿ. Thank you so much.